Hi friends, welcome back to Asha's Plants and Flowers YouTube channel. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಬಾಳೆಹಣ್ಣಿನ ಲಿಕ್ವಿಡ್ ಫರ್ಟಿಲೈಜರ್ ಬಗ್ಗೆ ಹೇಳಿದ್ದೀನಿ. ಇದೇನು ಮತ್ತೆ ಅದೇ ಟಾಪಿಕ್ ಹೇಳ್ತಿದ್ದಾಳೆ ಅಂತ ಕನ್ಫ್ಯೂಸ್ ಆಗಬೇಡಿ. ಈ ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿದೆ. ಯಾಕಂತಂದರೆ ಬಾಳೆಹಣ್ಣಿನ ಸಿಪ್ಪೆಯನ್ನು ನಾವು ಲಿಕ್ವಿಡ್ ಮಾಡಿ ಕೊಡಬೇಕಾದ್ರೆ ಯಾವ ಗಿಡಕ್ಕೆ ಕೊಡಬೇಕು, ಯಾವ ಗಿಡಕ್ಕೆ ಕೊಡಬಾರ್ದು ಅನ್ನೋದ್ರ ಬಗ್ಗೆ ತುಂಬಾ ಅವಶ್ಯಕವಾದ ಮಾಹಿತಿ ಇದರಲ್ಲಿದೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಒಟ್ಟಾರೆ 17 ಪೋಷಕಾಂಶಗಳಿವೆ. ಅವು ಗಿಡದ ಸಂಪೂರ್ಣ ಬೆಳವಣಿಗೆಗೆ ಅವಶ್ಯಕವಾಗಿ ಬೇಕೇ ಬೇಕು. ಅದರಲ್ಲಿ ಮುಖ್ಯವಾಗಿ NPK. ಇದನ್ನು ನೀವು ಪ್ರತಿಯೊಬ್ಬರ ಬಾಯಲ್ಲೂ ಕೇಳೇ ಕೇಳಿರ್ತೀರ. ಒಂದು ವೇಳೆ ನೀವು ನಿಮ್ಮ ಗಿಡಗಳ ಸರಿಯಾದ ಕಾಳಜಿ ವಹಿಸ್ತಾ ಇದ್ದರೆ, ಅವು ಆರೋಗ್ಯವಾಗಿವೆ, ಅದರಲ್ಲಿ ಹೂವು ಹಣ್ಣುಗಳ ಬರುವಂಥ ಹಂತದಲ್ಲಿವೆ, ಆದರೂ ಕೂಡ ಅದರಲ್ಲಿ ಮೊಗ್ಗುಗಳಾಗ್ತಾ ಇಲ್ಲ, ಮೊಗ್ಗಾದರೂ ಉದುರ್ತಾ ಇದೆ, ಹೂವು ಆಗ್ತಿಲ್ಲ, ತರಕಾರಿ ಹಣ್ಣುಗಳಾಗ್ತಿವೆ, ಆದರೆ ಅದರ ಗಾತ್ರ ಆಕಾರ ಚಿಕ್ಕದಾಗಿದೆ ಅಂತ ಅನ್ನೋದಾದರೆ ಇವೆಲ್ಲದರ ಹಿಂದೆ ಒಂದು ದೊಡ್ಡ ಕಾರಣ ಇದೆ. ಅದೇನು ಅಂದರೆ, ನಾವು ಗಿಡಗಳಿಗೆ ನೀರು ಮತ್ತು ಆಹಾರ ಮಣ್ಣಿನಲ್ಲಿ ಹಾಕಿದರೆ ಅದನ್ನು ಬೇರುಗಳೇನೋ ಹೀರ್ಕೊಳ್ಳುತ್ತೆ, ಆದರೆ ಗಿಡದ ಬೇರೆ ಭಾಗಗಳಿಗೆ ಆ ಒಂದು ನೀರು ಮತ್ತು ಫರ್ಟಿಲೈಸರ್ ತಲುಪ್ತಾ ಇಲ್ಲ ಅಂತಲೇ ಅರ್ಥ. ಅಂದರೆ ಅದರ ಒಂದು ಕಾಂಡ ಆಗಿರ್ಬೋದು, ಟೊಂಗೆಗಳಾಗಿರ್ಬೋದು, ಎಲೆಗಳಾಗಿರ್ಬೋದು, ಮೊಗ್ಗುಗಳಾಗಿರ್ಬೋದು, ಅದರವರೆಗೂ ಅದು ಏನಾಗ್ತಾ ಇಲ್ಲ, ತಲುಪ್ತಾ ಇಲ್ಲ. ಅಷ್ಟೇ ಅಲ್ಲ, ಗಿಡದ ಎಲೆಗಳಲ್ಲಿ ಏನಾಗ್ತಾ ಇರುತ್ತೆ, ಅವು ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ಳುತ್ತೆ. ಅದನ್ನೇ ನಾವು ಸ್ಟಾರ್ಚ್ ಅಂತ ಕರಿತೀವಿ. ಎಲೆಗಳಲ್ಲಿ ಆಹಾರ ಏನೋ ರೆಡಿ ಆಗ್ತಿದೆ, ಬಟ್ ಗಿಡದ ಬೇರೆ ಭಾಗಗಳಿಗೆ ಹೋಗ್ತಾ ಇಲ್ಲ. ಅದರ ಜೊತೆನೇ ಈ ಸ್ಟಾರ್ಚ್ ಏನಿದೆಯಲ್ಲ, ಬೇರುಗಳವರೆಗೆ ತಲುಪಬೇಕಾದದ್ದು ತುಂಬ ಮುಖ್ಯ. ಯಾಕಂದರೆ ಇದೇ ಆ ಗಿಡಗಳಿಗೆ ಒಂದು ಶಕ್ತಿಯನ್ನು ಒದಗಿಸುತ್ತೆ. ಸಿಂಪಲ್ಲಾಗಿ ಹೇಳಬೇಕು ಅಂತಂದರೆ ಗಿಡದ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಸರಿಯಾಗಿಲ್ಲ ಅಂತಾನೆ ಅರ್ಥ. ಗಿಡದ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಸರಿಯಾಗಿ ಮಾಡುವ ಜವಾಬ್ದಾರಿ ಇದೆ ಅನ್ನೋದಾದರೆ ಅದು ಪೊಟ್ಯಾಷಿಯಮ್ನದ್ದು. ಈ ಪೊಟ್ಯಾಷಿಯಮ್ ಏನಿದೆಯಲ್ಲ, ಇದು ಹೆಚ್ಚಾಗಿ ಬಾಳೆಹಣ್ಣು ಹಾಗೂ ಅದರ ಸಿಪ್ಪೆಯಲ್ಲಿ ಇರುತ್ತೆ. ಈಗ ನಾವು ಈ ಸಂದರ್ಭದಲ್ಲಿ ಈ ಬಾಳೆಹಣ್ಣಿನ ಸಿಪ್ಪೆಯ ಫರ್ಟಿಲೈಸರ್ ಗಿಡಗಳಿಗೆ ಕೊಟ್ಟರೆ ಈ ಸಮಸ್ಯೆ ಬಗೆಹರಿಯುತ್ತೆ. ಇದರಲ್ಲಿ ಪೊಟ್ಯಾಷಿಯಂ ಅಲ್ಲದೆ ಇನ್ನೂ ಹಲವು ಪೋಷಕಾಂಶಗಳಿವೆ. ಅವು ಯಾವುದು ಅಂತಂದರೆ magnesium, zinc, iron, fibre, phosphorus ಇವೆಲ್ಲ ಗಿಡಗಳಿಗೆ ತುಂಬ ಮುಖ್ಯ. ಈ ಬಾಳೆಹಣ್ಣಿನ ಸಿಪ್ಪೆಯನ್ನು ನಾವು ಸುಮಾರು ರೀತಿಯಲ್ಲಿ ಗಿಡಗಳಿಗೆ ಬಳಸ್ಬೋದು. ಅದು ಹೇಗೆ, ಎಷ್ಟು, ಯಾವ ರೀತಿಯ ಗಿಡಗಳಿಗೆ ಕೊಡ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಹೇಳ್ತೀನಿ. ಸೊ ಬನ್ನಿ ಹಾಗಿದ್ರೆ ಅದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ನೋಡಿ, ಮೊದಲನೇದಾಗಿ ಬಾಳೆಹಣ್ಣಿನ ಸಿಪ್ಪೆಯನ್ನು ನಾವು ಯಾವ ಗಿಡಗಳಿಗೆ ಕೊಡಬೇಕು, ಇದು ತುಂಬ ತುಂಬ ಮುಖ್ಯವಾದಂತಹ ವಿಷಯ. ಗಿಡ ತುಂಬ ಚಿಕ್ಕದಿದೆ, ಮೆಚ್ಯೂರ್ ಆಗಿಲ್ಲ, ಈ ರೀತಿ ಗಿಡಗಳಿಗೆ ಕೊಡಬಾರ್ದು. ಯಾಕಂತಂದರೆ ಇವು ಇನ್ನೂ ಗ್ರೋಯಿಂಗ್ ಸ್ಟೇಜ್ನಲ್ಲಿರುತ್ತೆ, ಅಂದರೆ ಬೆಳೆಯುವಂಥ ಕಂಡೀಷನ್ನಲ್ಲಿರುವಾಗ ಇವುಗಳಿಗೆ ಎಲ್ಲ ರೀತಿಯ ಪೋಷಕಾಂಶಗಳು ಬೇಕು. ಅಂದರೆ ಸಮ ಪ್ರಮಾಣದಲ್ಲಿ ಪೋಷಕಾಂಶಗಳು ಬೇಕಾಗುತ್ತೆ. ಅಂದರೆ NPK ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ನೈಟ್ರೋಜನ್ ಪ್ರಮಾಣ ತುಂಬ ಕಡಿಮೆ ಇದೆ. ನೀವು ಚಿಕ್ಕ ಗಿಡಗಳಿಗೆ ಈ ರೀತಿ ಚಿಕ್ಕ ಚಿಕ್ಕ ಗಿಡಗಳಿಗೆ ಈ ಬಾಳೆಹಣ್ಣಿನ ಸಿಪ್ಪೆಯ ಫರ್ಟಿಲೈಸರನ್ನು ಕೊಟ್ಟರೆ ಇದರಲ್ಲಿ ಪೊಟ್ಯಾಷಿಯಂ ತುಂಬ ಇರುತ್ತೆ, ನೈಟ್ರೋಜನ್ ತುಂಬ ಕಡಿಮೆ ಆಗಿಬಿಟ್ಟಿರುತ್ತೆ. ಈ ರೀತಿ ಇದ್ದಾಗ ಈ ಪೋಷಕಾಂಶಗಳ ಇಂಬ್ಯಾಲೆನ್ಸ್ ಅನ್ನೋದು ಉಂಟಾಗುತ್ತೆ. ಕೆಲವೊಮ್ಮೆ ನೈಟ್ರೋಜನ್ನ ಕೊರತೆಯಿಂದ ಏನಾಗುತ್ತೆ, ಗಿಡಗಳು ಒಣಗಲೂಬಹುದು. ಅದಕ್ಕೆ ಬನಾನಾ ಪೀಲ್ ಲಿಕ್ವಿಡ್ ಫರ್ಟಿಲೈಸರನ್ನು ನೀವು ಸ್ಪೆಷಲಿ ಗಿಡದ ಹೂವು ಹಣ್ಣು ಕೊಡುವಂಥ ಸ್ಟೇಜ್ನಲ್ಲಿದ್ದಾಗಲೇ ಕೊಡಬೇಕು. ಕೆಲವೊಮ್ಮೆ ಎಲ್ಲ ಗಿಡಕ್ಕೂ ನೀವು ಈ ಲಿಕ್ವಿಡನ್ನು ಕೊಡ್ಬೋದು, ಇನ್ನು ತುಂಬ ಪ್ರಾಬ್ಲಮ್ ಆಗಲ್ಲ. ಆದರೆ ಉಳಿದ ಫರ್ಟಿಲೈಸರ್ ಕೂಡ ಕೊಡಬೇಕು. ಯಾವುದು ಅಂತಂದರೆ ಈ ಸಗಣಿಯಿಂದ ಮಾಡಿರುವಂಥ ಕೌಡಂಗ್ ಕಂಪೋಸ್ಟ್ ಆಗಿರ್ಬೋದು, ವರ್ಮಿ ಕಂಪೋಸ್ಟ್ ಆಗಿರ್ಬೋದು, ಸಾಸಿವೆ ಹಿಂಡಿಯ ಲಿಕ್ವಿಡ್ ಫರ್ಟಿಲೈಸರ್ ಕೊಡ್ಬೋದು. ಯಾವ್ದು ನಿಮ್ಮ ಹತ್ರ ಇದೆಯೋ ಅದನ್ನು ಕೊಡಿ. ಇದರಿಂದ ಗಿಡಗಳಲ್ಲಿ ಪೋಷಕಾಂಶಗಳೆಲ್ಲ ಏನಾಗಿರುತ್ತೆ, ಬ್ಯಾಲೆನ್ಸ್ ಆಗಿ ಮೇಂಟೈನ್ ಆಗುತ್ತೆ. ಬನ್ನಿ ಇವಾಗ ಬಾಳೆಹಣ್ಣಿನ ಸಿಪ್ಪೆಯನ್ನು ಯಾವ ರೀತಿ ಗಿಡಗಳಿಗೆ ನಾವು ಕೊಡ್ಬೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಈ ಬಾಳೆಹಣ್ಣಿನ ಸಿಪ್ಪೆಯನ್ನು ನೀವು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಣಗಿಸಿ ಕೂಡ ಪೌಡರ್ ಮಾಡಿ ಇಟ್ಕೊಳ್ಬೋದು. ಅದನ್ನು ಕೂಡ ನಾನು ನಿಮಗೆ ವಿಡಿಯೋನಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇಲ್ಲ ಅಂತಂದರೆ ನೀವು ಅದೇ ಒಂದು ಬಾಳೆಹಣ್ಣಿನ ಸಿಪ್ಪೆಯನ್ನು ಕಟ್ ಮಾಡಿ 1 ಲೀಟರ್ ನೀರಿನಲ್ಲಿ ಅದನ್ನು ನೆನೆಯಲು ಒಂದು ದಿನ ನೀವು ಇಡಬೇಕು. ಸಿಪ್ಪೆ ಮುಳುಗಬೇಕು. ಕವರ್ ಅಷ್ಟು ನೀರನ್ನು ಹಾಕಿ ಅದನ್ನು ಒಂದು ಕವರ್ನಿಂದ ಮುಚ್ಚಿ ಒಂದು ದಿನ ನೆರಳಲ್ಲಿ ನೆನೆಯೋದಕ್ಕೆ ಇಟ್ಟು ಆ ನಂತರ ನೀವೇನು ಮಾಡಬೇಕು, ಗಿಡಗಳಿಗೆ ಕೊಡಬೇಕು. ನೋಡಿ, ಈ ರೀತಿ ಚಿಕ್ಕದಾಗಿರುವಂಥ ಗಿಡಗಳಿಗೆ ನೀವು ಈ ಒಂದು ಬಾಳೆಹಣ್ಣಿನ ಸಿಪ್ಪೆಯನ್ನು ಕೊಟ್ಟರೆ ಅದರಲ್ಲಿ ಏನಾಗುತ್ತೆ, ಪೊಟ್ಯಾಷಿಯಂನ ಅಂಶ ಹೆಚ್ಚಾಗುತ್ತೆ. ಸೊ ಹಾಗಾಗಿ ನಾನು ಆವಾಗಲೇ ಹೇಳಿದೆ, ಸ್ವಲ್ಪ ಗಿಡಗಳು ಮೆಚೂರ್ ಆದ ನಂತರ ಈ ಒಂದು ಫರ್ಟಿಲೈಸರನ್ನು ಕೊಡೋದು ಒಳ್ಳೆಯದು. ನೋಡಿ, 24 ಗಂಟೆಗಳ ನಂತರ ಈ ಒಂದು ಲಿಕ್ವಿಡ್ ಫರ್ಟಿಲೈಸರ್ ಈ ರೀತಿ ರೆಡಿ ಆಗುತ್ತೆ. ಒಂದು ದಿನ ನೆನೆಸಿದರೆ ಸಾಕು, ಅದರಲ್ಲಿರುವಂಥ ಎಲ್ಲ ಒಂದು ಪೊಟ್ಯಾಷಿಯಂನ ಅಂಶ ಆ ನೀರಿನಲ್ಲಿ ಬಂದುಬಿಟ್ಟಿರುತ್ತೆ. ತುಂಬ ದಿನ ಇದನ್ನು ನೆನೆಸುವಂಥ ಅವಶ್ಯಕತೆ ಇಲ್ಲ. ಯಾಕಂತಂದರೆ ನಾವಿಲ್ಲಿ ಕಂಪ್ಲೀಟ್ ಫರ್ಟಿಲೈಸರ್ ರೆಡಿ ಮಾಡ್ತಾ ಇಲ್ಲ. ಫರ್ಟಿಲೈಸರ್ ರೆಡಿ ಆಗಬೇಕು ಅಂತಂದರೆ ಮಿನಿಮಮ್ 2ರಿಂದ 3 ತಿಂಗಳು ಬೇಕು. ನಾವು ಇಲ್ಲಿ ಕೇವಲ ಸಿಪ್ಪೆಯಲ್ಲಿ ಏನು ಹಣ್ಣಿನ ಪಲ್ಪ್ ಇರುತ್ತಲ್ಲ ಅದನ್ನು ಕೇವಲ ನೀರಿನಲ್ಲಿ ರಿಲೀಸ್ ಮಾಡೋದಕ್ಕೆ ನೆನೆಸೋದಕ್ಕೆ ಇಡ್ತಾ ಇದ್ದೀವಿ. ಗಿಡಗಳಿಗೆ ಇದನ್ನು ಕೊಡಬೇಕಾದ್ರೆ ಮೊದಲು ನಾವೇನು ಮಾಡಬೇಕು, ಇದನ್ನು ಚೆನ್ನಾಗಿ ನೀರನ್ನು ತೆಕ್ಕೊಂಡು ಅದನ್ನು ಸೋಸ್ಕೊಳ್ಬೇಕು. ಯಾಕೆ ಅನ್ನೋದಾದರೆ ಇದು ತುಂಬ ಎಫೆಕ್ಟಿವ್ ಆಗಿದೆ. ಸೊ ಚೆನ್ನಾಗಿ ಸೋಸಿ ಗಿಡಗಳಿಗೆ ಕೊಡೋದ್ರಿಂದ ಇದರ ಒಂದು ಬೆನಿಫಿಟ್ಸ್ ಹೆಚ್ಚಾಗಿ ಸಿಗುತ್ತೆ. ಒಂದು ವೇಳೆ ನೀವು ಹಾಗೆ ಗಿಡಕ್ಕೆ ಇದನ್ನು ಡೈಲ್ಯೂಟ್ ಮಾಡದೆ ಸೋಸ್ಕೊಳ್ಳಾರ್ದೆ ಕೊಟ್ರಿ ಅಂತಂದರೆ ಗಿಡಗಳಲ್ಲಿ ಪೊಟ್ಯಾಷಿಯಂ ಹೆಚ್ಚಿಗೆ ಆಗಿ ಗಿಡಗಳು ಇನ್ನುಳಿದ ಅಂಶಗಳನ್ನು ಹೀರ್ಕೊಳ್ಳೋದಕ್ಕೆ ಅಡಚಣೆ ಉಂಟಾಗುತ್ತೆ. ಅದಕ್ಕೆ ಎಷ್ಟು ಫರ್ಟಿಲೈಸರ್ ಇದೆಯೋ ಅದರ 7ರಿಂದ 8 ಭಾಗ ನೀವು ನಾರ್ಮಲ್ ನೀರನ್ನು ಹಾಕಿ ಅದನ್ನು ಚೆನ್ನಾಗಿ ಡೈಲ್ಯೂಟ್ ಮಾಡಿನೇ ಗಿಡಗಳಿಗೆ ಹಾಕೋದು ತುಂಬ ಒಳ್ಳೆಯದು.
ನೋಡಿ, ಈ ರೀತಿ ಡೈಲ್ಯೂಟ್ ಮಾಡಿದ ನಂತರ ಅದರ ಒಂದು ಸ್ವಲ್ಪ ಬಣ್ಣ ಏನಾಗುತ್ತೆ, ಲೈಟ್ ಆಗುತ್ತೆ. ಹೀಗೆ ಲೈಟ್ ಆದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ಇನ್ನೊಂದು ಮುಖ್ಯವಾಗಿ ಗಮನಿಸಬೇಕಾಗಿರುವಂಥ ವಿಷಯ ಏನು ಅಂತಂದರೆ, ಮಣ್ಣು ಚೆನ್ನಾಗಿ ಒಣಗಿರಬೇಕು. ಯಾಕೆ ಅಂತಂದರೆ ನಾವು ಹಾಕುವಂಥ ಒಂದು ತೆಳುವಾದ ಪದಾರ್ಥ ಬೇರುಗಳು ತಕ್ಷಣ ಹೀರ್ಕೊಳ್ಳುತ್ತೆ. ಇದನ್ನು ಪ್ರತಿ ವಿಡಿಯೋನಲ್ಲಿ ನಾನು ಹೇಳ್ತಾ ಬಂದಿದ್ದೀನಿ. ಇವು ನಾವು ಹಾಕಿರುವಂಥ ಫರ್ಟಿಲೈಸರನ್ನು ಸದ್ಯನೇ ಹೀರ್ಕೊಂಡ್ಬಿಟ್ಟು ಗಿಡಗಳ ಬೇರೆಲ್ಲ ಭಾಗಗಳಿಗೂ ಚೆನ್ನಾಗಿ ಇದು ಸಪ್ಲೈ ಮಾಡುತ್ತೆ. ನೋಡಿ, ಈ ರೀತಿ ಒಣಗಿರುವಂಥ ಮಣ್ಣಿನಲ್ಲಿ ನೀವು ಫರ್ಟಿಲೈಸರನ್ನು ಕೊಡಬೇಕು. ಎಷ್ಟು ಕೊಡಬೇಕು, ಆ ಗಿಡದ ಅವಶ್ಯಕತೆ ಎಷ್ಟಿದೆ ಅಷ್ಟನ್ನೇ ಹಾಕಿ. ಅದು ಕೆಳಗಡೆ ಡ್ರೈನೇಜ್ ಹೋಲ್ನಿಂದ ಇಳಿದು ಬಂದು ವೇಸ್ಟ್ ಆಗುವವರೆಗೂ ಯಾವುದೇ ರೀತಿಯ ಲಿಕ್ವಿಡ್ ಫರ್ಟಿಲೈಸರನ್ನು ಕೊಡಬೇಡಿ. ನೋಡಿ, ಒಣಗಿರುವಂಥ ಮಣ್ಣಿನಲ್ಲಿ ಕೊಡೋದರ ಉಪಯೋಗನೂ ಇದೆ. ಇದರಿಂದ ನೀರಿನ ಕೊರತೆ ಅಂತಂದರೆ ನೀರಿನ ವೇಸ್ಟೇಜ್ ಕೂಡ ಆಗಲ್ಲ. ನೋಡಿ, ಈ ಒಂದು ಸೇವಂತಿಗೆ ಗಿಡದಲ್ಲಿ ಮೊಗ್ಗುಗಳು ಬರ್ತಾ ಇದೆ. ಈ ಕಂಡೀಷನ್ನಲ್ಲಿ ನಾನು ಈ ಗಿಡಕ್ಕೆ ಪೊಟ್ಯಾಷಿಯಂ ರಿಚ್ ಫರ್ಟಿಲೈಸರನ್ನು ಕೊಟ್ಟರೆ ಈ ಮೊಗ್ಗುಗಳು ದೊಡ್ಡದಾಗುತ್ತೆ, ಮುಂದೆ ಬರುವಂಥ ಹೂಗಳು ಕೂಡ ಚೆನ್ನಾಗಿ ಅರಳೋದಕ್ಕೆ ಇದು ಸಹಾಯ ಮಾಡುತ್ತೆ. ನೆಕ್ಸ್ಟ್ ಬಂದು ಮೊಗ್ಗುಗಳೇ ಬರ್ತಾ ಇಲ್ಲ, ಕೇವಲ ಅದರಲ್ಲಿ ಎಲೆಗಳಿದೆ ಹಾಗೂ ಆ ಗಿಡ ಚಿಕ್ಕದಾಗಿದೆ ಅನ್ನೋದಾದರೆ ಈ ಒಂದು ಫರ್ಟಿಲೈಸರನ್ನು ಕೊಡೋದನ್ನು ಅವಾಯ್ಡ್ ಮಾಡಿ. ಇನ್ನು ಎರಡನೇದಾಗಿ ನೋಡಿ, ಈ ರೀತಿ ಒಣಗಿಸಿ ಪುಡಿ ಮಾಡ್ಕೊಂಡಿಟ್ಕೊಂಡಿರುವಂಥ ಬಾಳೆಹಣ್ಣಿನ ಸಿಪ್ಪೆಯನ್ನು ನೀವೇನು ಮಾಡ್ಬೋದು, ಕೆಲವೊಮ್ಮೆ ಮಣ್ಣಿನಲ್ಲಿ ಸ್ವಲ್ಪ ಹಸಿ ಇದೆ ಅನ್ನೋದಾದರೆ ನೀವು ಇವಾಗ ಕೊಡಲೇಬೇಕು, ಅದರಲ್ಲಿ ಮೊಗ್ಗುಗಳಿದೆ ಅಂತಂದರೆ ಈ ರೀತಿ ಇದ್ದಾಗ ನೀವು 1-2 ಚಮಚದಷ್ಟು ಈ ಒಂದು ಬಾಳೆಹಣ್ಣಿನ ಸಿಪ್ಪೆಯನ್ನು ತಗೊಂಡು ಮಣ್ಣಿನಲ್ಲಿ ಜಸ್ಟ್ ಮೇಲೆ ಸ್ಪ್ರಿಂಕಲ್ ಮಾಡಿ ನೀರನ್ನು ಹಾಕುವ ಅವಶ್ಯಕತೆ ಇಲ್ಲ. ನೀವು ಒಣಗಿರುವಂಥ ಮಣ್ಣಿನಲ್ಲಿ ಕೊಡ್ತಾ ಇದ್ದರೆ ಆವಾಗ ನೀವು ಸ್ವಲ್ಪ ನೀರನ್ನು ಹಾಕಿದರೂ ಕೂಡ ಯಾವುದೇ ರೀತಿ ತೊಂದರೆ ಇಲ್ಲ. ಅಷ್ಟೇ ಅಲ್ಲ, ಈ ಒಂದು ಪೌಡರನ್ನು ನೀವು ಒಂದು ಗ್ಲಾಸ್ ನೀರಿನಲ್ಲಿ ಪೌಡರ್ ಚೆನ್ನಾಗಿ ಮಿಕ್ಸ್ ಮಾಡಿ ಡೈರೆಕ್ಟಾಗಿ ಗಿಡಗಳಿಗೂ ಕೊಟ್ಟರೂ ಕೂಡ ತುಂಬ ಒಂದು ಒಳ್ಳೆಯ ಫಲಿತಾಂಶವನ್ನು ಈ ಒಂದು ಫರ್ಟಿಲೈಸರ್ ಕೊಡುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಬಾಳೆಹಣ್ಣಿನ ಸಿಪ್ಪೆಯನ್ನು ನಾವು ಯಾವ ರೀತಿ ಯಾವ ಒಂದು ಸ್ಟೇಜ್ನಲ್ಲಿ ಗಿಡಗಳಿಗೆ ಕೊಡಬೇಕು, ಅದರಿಂದ ಯಾವುದೇ ರೀತಿ ತೊಂದರೆ ಆಗದೇ ಇರೋ ರೀತಿ ನಾವು ಅದನ್ನು ಬಳಸ್ಕೊಳ್ಬೋದು ಅನ್ನೋದನ್ನು ಕೂಡ ಇದರಿಂದ ತಿಳ್ಕೊಳ್ಬೋದು. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಆಗಿದ್ದರೆ ಶೇರ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Happy gardening. Bye, stay connected.